ಮೆಂಬರ್ಶಿಪ್ ಅನ್ನು ಪಡೆದುಕೊಂಡ ಮಹಾನರಾದ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನುಲ್ ಉಲಮಾ AP ಉಸ್ತಾದರವರ ಶಿಷ್ಯ ಪರಂಪರೆಯಲ್ಲಿ ಅವರ ಈ ಸಂಘಟನೆಯಲ್ಲಿ ಮೆಂಬರ್ಶಿಪ್ ಅನ್ನು ಪಡೆದುಕೊಂಡ ಒಬ್ಬನೇ ಒಬ್ಬನನ್ನು ಕೂಡ ಈ ರೀತಿ ಸಮಾಜಘಾತುಕ ದೇಶದ್ರೋಹಿ ಕುಕೃತ್ಯಗಳಲ್ಲಿ ಬಂದಿಯಾಗಿಸಲ್ಪಟ್ಟಿಲ್ಲ ಎಂಬುದು ನಮಗೆ ಸ್ಪಷ್ಟವಾಗಿ ಗೊತ್ತಿದೆ. ಕಾರಣವೇನು? ಅವರು ಪ್ರವಾದಿ ಮುಹಮ್ಮದ್ ಪೈಗಂಬರ್ ಅವರು ಈ ಜಗತ್ತಿಗೆ ಕಲಿಸಿದ ಸಂದೇಶಗಳನ್ನು ಮೈಗೂಡಿಸಿಕೊಂಡು ಬದುಕಿದರು ಎಂಬ ಕಾರಣಕ್ಕೆ ಬೇಕಾಗಿ ಮಾತ್ರ. ಇಲ್ಲಿ ಅನ್ಯಾಯಕ್ಕೆ ಆಸ್ಪದವಿಲ್ಲ, ಇಲ್ಲಿ ಅಕ್ರಮಗಳಿಗೆ ಅವಕಾಶವಿಲ್ಲ, ಇಲ್ಲಿ ಅನಾಚಾರ ಅಶ್ಲೀಲತೆಗಳಿಗೆ, ಅಧಾರ್ಮಿಕ ಅರಾಜಕದ ದೂಷಣೀಯ ನೀಚ ಪ್ರವಣತೆಗಳಿಗೆ ಇಲ್ಲಿ ಯಾವತ್ತೂ ಕೂಡ ಅವಕಾಶವನ್ನು ಕೊಟ್ಟಿಲ್ಲ. ಕೇವಲ 13 ವಯಸ್ಸಿನಿಂದ 35 ವಯಸ್ಸಿನ ಪ್ರಾಯಮಿತಿಯಾಗಿದೆ ಇಲ್ಲಿನ SSF ಕಾರ್ಯಕರ್ತರಿಗಿರುವುದು. 35ರಿಂದ 50 ವಯಸ್ಸು ಪ್ರಾಯಮಿತಿಯಲ್ಲಿರುವ SYS ಕಾರ್ಯಕರ್ತರಿದ್ದಾರೆ. ಇವರೆಲ್ಲರೂ ಕೂಡ ಯುವಕರು, ಇವರೆಲ್ಲರೂ ಕೂಡ ವಿದ್ಯಾರ್ಥಿಗಳು, ಬಿಸಿ ರಕ್ತದ ತರುಣರು. ನಾವು ಇಲ್ಲಿ ಬಹಳಷ್ಟು ಬಾರಿ ಪ್ರತಿಭಟನೆಗಳನ್ನು ಮಾಡಿದ್ದೇವೆ. ಯಾವುದೇ ಒಂದು ಪ್ರತಿಭಟನೆಗಳಲ್ಲಿ, ಯಾವುದೇ ಒಂದು ರ್ಯಾಲಿಗಳಲ್ಲಿ, ಯಾವುದೇ ಒಂದು ಜಾಥೆಗಳಲ್ಲಿ, ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ಇನ್ನೊಂದು ಧರ್ಮದವರ ಮೇಲೆ ಉಪಟಳ ಮಾಡಿದ್ದು, ಅವರನ್ನು ಕೆದಕಿದ್ದು, ಅವರ ಅಂಗಡಿಗಳಿಗೆ ಕಲ್ಲೆಸೆದದ್ದು, ಟೈರ್ಗಳಿಗೆ ಬೆಂಕಿ ಹಚ್ಚಿದ್ದು, ಪೊಲೀಸ್ ಅಧಿಕಾರಿಗಳ ಮೇಲೆ ಕೈ ಮಾಡಿದ್ದು, ಸಮಾಜ ಘಾತುಕ ಕುಕೃತ್ಯಗಳಲ್ಲಿ ಭಾಗಿಯಾಗಿದ್ದು ನಮ್ಮ ಸಂಘಟನೆಯ ಹಿಸ್ಟರಿಯಲ್ಲಿ ಈ ತನಕ ನಮಗೆ ತೋರಿಸಲಿಕ್ಕೆ ಸಾಧ್ಯವಿಲ್ಲ. ಅದಾಗಿದೆ ನಮ್ಮ ಸಂಘಟನೆ. ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನುಲ್ ಉಲಮಾ AP ಉಸ್ತಾದ್ರವರು ಈ ಸುಮಾರು 85-90 ವರ್ಷಗಳ ಕಾಲ ತನ್ನ ಬದುಕಿನುದ್ದಕ್ಕೂ ತೋರಿಸಿದ ಒಂದು ಆದರ್ಶವಿದೆ. ಸ್ಫಟಿಕ ಸುಂದರವಾದ ಸ್ವಭಾವ ಮಹಿಮೆಯ ಮೂಲಕ ಈ ಜಗತ್ತು ಯಾವತ್ತೂ ಕೂಡ ಅಂಗೀಕಾರ ಮಾಡುವ ಅತ್ಯಂತ ಉದಾತ್ತವಾದ ಒಂದು ಸ್ವಭಾವ ಮಹಿಮೆಯ ಮೂಲಕ, ಸಂದೇಶಗಳ ಮೂಲಕ ಈ ನಾಡಿನಲ್ಲಿ ಯಾರನ್ನು ಕೂಡ ನೋಯಿಸದೆ, ಯಾರಿಗೂ ಕೂಡ ತೊಂದರೆಯನ್ನು ಕೊಡದೆ, ಯಾವ ಅವಕಾಶವನ್ನು ಕೂಡ ಕಸಿದುಕೊಳ್ಳದೆ ನಮ್ಮ ಸ್ಥಾನದಲ್ಲಿ ನಿಂತುಕೊಂಡು ಅಹ್ಲುಸುನ್ನತಿ ವಲ್ ಜಮಾಅತನ್ನು ಪ್ರಚಾರ ಮಾಡುವುದರ ಜೊತೆಗೆ ಈ ದೇಶದ ಉದ್ದಗಲಕ್ಕೂ ಮಾಡಿದಂತಹ ಶೈಕ್ಷಣಿಕ ಚಳವಳಿಗಳು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಉದ್ದಗಲಕ್ಕೂ ಹರಡಿರುವ ರಾಷ್ಟ್ರದ 30 ರಾಜ್ಯಗಳಲ್ಲೂ ಕೂಡ ಇವತ್ತು ಶೈಕ್ಷಣಿಕ ಕೇಂದ್ರಗಳಿವೆ. ಒಂದು ಕಾಲವಿತ್ತು, ಪಶ್ಚಿಮ ಬಂಗಾಳದಲ್ಲಿ ಬಂದಿರುವ ಮಕ್ಕಳು ಬಂಗಾಳಿಗಳಂತ ಹೇಳಿಕೊಂಡು ಅವಗಣಿಸುತ್ತಿದ್ದ ಕಾಲ. ಕಾಶ್ಮೀರದಲ್ಲಿ ಹೋದರೆ ಕೇವಲ ಗುಂಡುಗಳ ಶಬ್ದಗಳು ಮಾತ್ರ ಕೇಳಿ ವಿದ್ಯಾಭ್ಯಾಸ ಮರೀಚಿಕೆಯಾಗುತ್ತಿದ್ದ ಕಾಲ. ಆ ಕಾಶ್ಮೀರದಲ್ಲೂ ಆ ಪಶ್ಚಿಮ ಬಂಗಾಳದಲ್ಲೂ ಈ ರೀತಿ ಈ ದೇಶದ ಮುಖ್ಯ ಮೂಲಗಳಿಗೆ ತೆರಳಿ ಅಲ್ಲಿನ ಪುಟ್ಟ ಪುಟಾಣಿ ಕಂದಮ್ಮಗಳಿಗೆ ಶಿಕ್ಷಣ ಕೇಂದ್ರಗಳನ್ನು ತೆರೆದುಕೊಟ್ಟು ಸುಂದರವಾದ ಭಾರತವನ್ನು ಪರಿಚಯ ಮಾಡಿಕೊಟ್ಟು ಉಚ್ಚ.
ಭವಿಷ್ಯದ ಕನಸುಗಳನ್ನು ಆ ಪುಟ್ಟ ಪುಟಾಣಿ ಕಂದಮ್ಮಗಳ ಮನಸ್ಸಿಗೆ ತುಂಬಿ ಸುಂದರವಾದ ಭವಿಷ್ಯದ ಭಾರತವನ್ನು ಕಟ್ಟಲು ಸುಲ್ತಾನುಲ್ ಉಲಮಾ ಉಸ್ತಾದ್ ಮತ್ತು ಅವರ ಶಿಷ್ಯ ವೃಂದ ಮಾಡುತ್ತಿರುವ ಕಾರ್ಯಾಚರಣೆಗಳು ಖಂಡಿತವಾಗಿಯೂ ಶ್ಲಾಘನೀಯವಾಗಿದೆ. ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವತ್ತಿನ 6ನೇ ಶತಮಾನದಲ್ಲಿ ಮೊಳಗಿಸಿದ ಅತ್ಯಂತ ದೊಡ್ಡ ಘೋಷಣೆ ಅದು ವಿದ್ಯಾಭ್ಯಾಸದ ಘೋಷಣೆಯಾಗಿತ್ತು. ಆ ಘೋಷಣೆಯನ್ನು ಕೈಗೆತ್ತಿಕೊಂಡು ಎಲ್ಲಿ ವಿದ್ಯಾಭ್ಯಾಸವಿಲ್ಲವೋ, ಎಲ್ಲಿ ಶಿಕ್ಷಣವಿಲ್ಲವೋ, ಎಲ್ಲಿ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೋ ಆ ಕಡೆಗಳಲ್ಲೆಲ್ಲವೂ ಕೂಡ ಈ ಧ್ವಜವನ್ನು ಎದೆಯಲ್ಲಿಟ್ಟುಕೊಂಡು ನಡೆದು ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಿ ಈ ನಾಡಿನಲ್ಲಿ ನಮ್ಮ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸಲು ಬೇಕಾಗಿ ಮಾಡಿದ ಕಾರ್ಯ ಯೋಜನೆಗಳು ಖಂಡಿತವಾಗಿಯೂ ಇಂಡಿಯಾದ ಹಿಸ್ಟ್ರಿಯಲ್ಲಿ ಒಂದು ದಾಖಲೆಯಾಗಿದೆ. ಈ ದೇಶದ ಚರಿತ್ರೆಯನ್ನು ತೆಗೆದು ನೋಡುವಾಗ ಹಲವಾರು ರಾಜ ಮಹಾರಾಜರುಗಳು, ಹಲವಾರು ದೊಡ್ಡ ದೊಡ್ಡ ಅಧಿಕಾರಿಗಳು, ಅರಸರುಗಳು ಈ ದೇಶವನ್ನು ಆಳಿದ್ದಾರೆ. ಅವರ ಕೊಡುಗೆಗಳೇನೆಂದು ನೋಡುವಾಗ ಈ ದೇಶ ಅಭಿಮಾನ ಪಡುವ ಹಲವಾರು ದೊಡ್ಡ ದೊಡ್ಡ ಕಟ್ಟಡಗಳನ್ನು, ಅರಮನೆಗಳನ್ನು, ಸೌಧಗಳನ್ನು ಕಟ್ಟಿದ್ದಾರೆ. ನಮಗಿವತ್ತು ಕಾಣಬಹುದು, ತಾಜ್ ಮಹಲ್ನಿಂದ ಹಿಡಿದು ಕರ್ನಾಟಕದಲ್ಲಿರುವಂತಹ ನಮ್ಮ ಗೋಲ್ ಗುಂಬಜ್ನ ತನಕ ಹಲವಾರು ದೊಡ್ಡ ದೊಡ್ಡ ಹಿಸ್ಟೋರಿಕಲ್ ಪ್ಲೇಸ್ಗಳು, ಹಿಸ್ಟೋರಿಕಲ್ ಕಟ್ಟಡಗಳು ಇಲ್ಲಿ ಹಲವು ಮುಸ್ಲಿಂ ರಾಜರುಗಳು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಆದರೆ ಮಹಾನರಾದ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನುಲ್ ಉಲಮಾರವರು ಮಾಡಿದಂತಹ ಸಾಧನೆ ಅದೊಂದು ಅದ್ಭುತವಾಗಿದೆ. ಅವರೊಂದು ರಾಜರಲ್ಲ, ಅವರೊಂದು ಅರಸರಲ್ಲ, ಅವರೊಂದು MLA ಕೂಡ ಅಲ್ಲ, ಅವರೊಂದು ಪಂಚಾಯತ್ ಮೆಂಬರ್ ಕೂಡ ಆಗಿಲ್ಲ. ಆದರೂ ಕೂಡ ಭಾರತದ ಮುಖ ಮೂಲೆಗೆ ಹೋಗಿ ಭವಿಷ್ಯದ ಭರವಸೆಗಳಾದ ಪುಟ್ಟ ಪುಟ್ಟ ಪುಟಾಣಿ ಕಂದಮ್ಮಗಳಿಗೆ ಶಿಕ್ಷಣದ ಸಿಹಿ ಸಿಂಚನವನ್ನು ಕೊಟ್ಟು ಭವಿಷ್ಯದ ಭಾರತವನ್ನು ಉಜ್ವಲಗೊಳಿಸಲು ಬೇಕಾಗಿ ಪುಟ್ಟ ಪುಟ್ಟ ಪುಟಾಣಿಗಳನ್ನು ಬೆಳೆಸಿ ಅವರನ್ನು ಭವಿಷ್ಯದ ಭಾರತಕ್ಕೆ ಸಮರ್ಪಿಸಿರುವುದು ಒಂದು ದಾಖಲೆಯಾಗಿದೆ. ಅದು ಈ ಇಂಡಿಯಾದ ಹಿಸ್ಟ್ರಿಯಲ್ಲಿ ಇಷ್ಟೊಂದು ಶಾಲೆಗಳನ್ನು, ಇಷ್ಟೊಂದು ಮಸೀದಿಗಳನ್ನು, ಇಷ್ಟೊಂದು ಮದ್ರಸಾಗಳನ್ನು, ಇಷ್ಟೊಂದು ಧಾರ್ಮಿಕ ಶೈಕ್ಷಣಿಕ ಕೇಂದ್ರಗಳನ್ನು, ಇಷ್ಟೊಂದು ಸಾಂತ್ವನದ ಸಿಹಿ ಸಿಂಚನವನ್ನು ನೀಡಿದ ಕಾರ್ಯಾಚರಣೆಗಳನ್ನು ಮಾಡಲು ಇಂಡಿಯನ್ ಹಿಸ್ಟ್ರಿಯಲ್ಲಿ ಮತ್ತೊಬ್ಬನಿಗೆ ಸಾಧ್ಯವಾಗಿಲ್ಲ. ಒಂದು ಅನಾಥ ಮಗುವಾಗಿ ಬೆಳೆದು, ಒಂದು ಯತೀಮಾಗಿ ಬೆಳೆದು, ಒಂದು ಮುಂಡಾಸು ಕಟ್ಟಿದ ಆಲಿಮಾಗಿ ಬೆಳೆದು ಈ ರೀತಿಯ ಸಾಧನೆ ಮಾಡಲಿಕ್ಕೆ ಇಂಡಿಯಾದ ಚರಿತ್ರೆಯಲ್ಲಿ ಈ ರೀತಿಯ ಸಾಧನೆ ಮಾಡಿದ ಮತ್ತೊಬ್ಬ ವ್ಯಕ್ತಿಯನ್ನು ತೋರಿಸಿಕೊಡಲು ಸಾಧ್ಯವಿದೆಯಾ? ಖಂಡಿತವಾಗಿಯೂ ಸಾಧ್ಯವಿಲ್ಲ. ಆದ್ದರಿಂದಲೇ ಇವತ್ತು ಭಾರತ ಅವರ ಹಿಂದೆ ಇದೆ. ಒಂದು ಕಾಲದಲ್ಲಿ ಕೇರಳದ ಒಂದು ಮೂಲೆಯಲ್ಲಿ ಮಾತ್ರವಿದ್ದ ನಮ್ಮ ಸಂಘಟನೆ, ನಮ್ಮ SSF, ನಮ್ಮ SYS, ನಮ್ಮ ಮುಸ್ಲಿಂ ಜಮಾತ್, ನಮ್ಮ ಈ ಸಂಘ ಶಕ್ತಿ ಕೇರಳದ ಗಡಿಗಳನ್ನು ದಾಟಿ, ಕರ್ನಾಟಕದ ಗಡಿಗಳನ್ನು ದಾಟಿ ಇವತ್ತು ದೆಹಲಿಯಲ್ಲಿ ನೋಡಿದರೂ ಕೂಡ, ಕಾಶ್ಮೀರದ ಮಂಜುಗಡ್ಡೆಯ ಮಧ್ಯದಲ್ಲೂ ದೆಹಲಿಯಲ್ಲಿ ನೋಡಿದರೂ ಕೂಡ, ಪಶ್ಚಿಮ ಬಂಗಾಳಕ್ಕೆ ಬಂದು ನೋಡಿದರೂ ಕೂಡ, ಅಥವಾ ರಾಜಸ್ಥಾನದ ಮರುಭೂಮಿಗಳಲ್ಲಿ, ಗುಜರಾತಿನ ಮುಖ್ಯ ಮೂಲಗಳಲ್ಲಿ, ಮುಂಬೈ ನಗರಗಳಲ್ಲಿ, ಇಂಡಿಯಾದ ಮುಖ್ಯ ಮೂಲಗಳಲ್ಲಿ ಈ ತ್ರಿವರ್ಣ ಪತಾಕೆಯನ್ನು ಎದೆಯಲ್ಲಿಟ್ಟುಕೊಂಡು ನಡೆಯುವ ಲಕ್ಷಾಂತರ ಕಾರ್ಯಕರ್ತರನ್ನು ಈ ನಾಡಿಗೆ ಸಮರ್ಪಿಸಲು ಈ ಒಂದು ಪ್ರಸ್ಥಾನಕ್ಕೆ, ಈ ಒಂದು ಸಂಘ ಕುಟುಂಬಕ್ಕೆ, ಈ ಒಂದು ಸಂಘ ಶಕ್ತಿಗೆ, ಇಂಡಿಯನ್ ಗ್ರ್ಯಾಂಡ್ ಮುಫ್ತಿಯವರ ಸೈನ್ಯಕ್ಕೆ ಸಾಧ್ಯವಾಗಿದೆ ಅಂತ ಹೇಳುವುದು ಅತ್ಯಂತ ದೊಡ್ಡ ಅಭಿಮಾನದ ನಿಮಿಷಗಳಾಗಿವೆ. ಇವತ್ತು ಪ್ರತಿಯೊಂದು ಮೂಲೆ ಮೂಲೆಗಳಿಂದ ಕಾರ್ಯಕರ್ತರು ಅಥವಾ ಮುಸಲ್ಮಾನರು ಅಥವಾ ಹಲವಾರು ಜನರು ಸುಲ್ತಾನುಲ್ ಉಲಮಾರವರತ್ತ ಬರುತ್ತಾ ಇದ್ದಾರೆ. ನಿಮ್ಮ ಸಂಘಟನೆಗಳು ನಮ್ಮ ಊರಲ್ಲಿ ಬೇಕು, ನಿಮ್ಮ ಶಿಕ್ಷಣ ಸಮುಚ್ಚಯಗಳು ನಮ್ಮ ಊರಲ್ಲಿ ಬೇಕು ಎಂದು ಹೇಳಿಕೊಂಡು ಪ್ರತಿಯೊಬ್ಬರು ಕೂಡ ಬರ್ತಾ ಇದ್ದಾರೆ. ಕಾರಣವೇನು? ಅವರಿಗೆ ಗೊತ್ತಿದೆ, ಧಾರ್ಮಿಕತೆಯ ಸಿಹಿ ಸಿಂಚನವನ್ನು ನೀಡುವುದರ ಜೊತೆಗೆ, ಮಾನವೀಯತೆಯ ಬೋಧನೆಯನ್ನು ಮಾಡುವುದರ ಜೊತೆಗೆ ಆಧುನಿಕ ಶಿಕ್ಷಣವನ್ನು ಉತ್ತಮವಾದ ರೀತಿಯಲ್ಲಿ ಕೊಟ್ಟು ಈ ಇವತ್ತಿನ ಮಕ್ಕಳ ಭವಿಷ್ಯವನ್ನು ಬೆಳಗಿಸಲು ಸಾಧ್ಯವಿರುವ ಒಂದು ಸಿಲೆಬಸ್ ಅದು ಸುಲ್ತಾನುಲ್ ಉಲಮಾರವರ ಟೀಮಿನೊಂದಿಗೆ ಮಾತ್ರವಿದೆ ಎಂಬುದು ಈ ನಾಡಿಗೆ ಚೆನ್ನಾಗಿ ಗೊತ್ತಿದೆ. ಆದ್ದರಿಂದ ಹೇಳುತ್ತಿರುವುದು, ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆದರ್ಶವನ್ನು ಕೇವಲ ಹೇಳಿದರೆ ಮಾತ್ರ ಸಾಲದು, ಅದು ಕೇವಲ ಪ್ರಚಾರ ಮಾಡಿದರೆ ಮಾತ್ರ ಸಾಲದು, ಅದು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಅದನ್ನು ಅಳವಡಿಸಿಕೊಂಡಿರುವ ಇಂತಹ ಸಂಘಟನೆಯಲ್ಲಿ ಸಕ್ರಿಯರಾಗಿ ಈ ನಾಡಿನ ಉಜ್ವಲವಾದ ಭವಿಷ್ಯಕ್ಕೆ ಬೇಕಾಗಿ ನಾವು ಕೆಲಸ ಮಾಡಲು ಮುಂದಾಗಿ ಮುಂದೆ ಬಂದು ನಿಲ್ಲಬೇಕಾಗಿದೆ. ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಕಲಿಸಿದ ಈ ಸಂದೇಶಗಳು ಈ ಜಗತ್ತು ಇವತ್ತು ಕೂಡ ತಲೆಯಲ್ಲಿಟ್ಟುಕೊಂಡು, ಎದೆಯಲ್ಲಿಟ್ಟುಕೊಂಡು ನಡೆಯುತ್ತಾ ಇದೆ. ಅದಕ್ಕಿರುವ ಕಾರಣ, ಅಲ್ಲಿ ಅನ್ಯಾಯವಿಲ್ಲ, ಅಲ್ಲಿ ಅಕ್ರಮವಿಲ್ಲ, ಅಲ್ಲಿ ಜಾತಿವಾದ ಭೀತಿವಾದಗಳಿಲ್ಲ, ಅಲ್ಲಿ ಉಗ್ರವಾದಗಳ ಒಂದಲ್ಪವೂ ಕೂಡ ಕಾಣಲಿಕ್ಕೆ ಸಾಧ್ಯವಿಲ್ಲ. ಈ ಕೊಡಗು ಎಂದು ಕರೆಯಲ್ಪಡುವ, ಕರ್ನಾಟಕದ ಕಾಶ್ಮೀರ ಎಂದು ಕರೆಯಲ್ಪಡುವ ಕೊಡಗಿನ ಈ ತಂಪು ವಾತಾವರಣದಲ್ಲಿ ನಿಂತುಕೊಂಡು ನಾ ಹೇಳ್ತಾ ಇದ್ದೇನೆ, ಖಂಡಿತವಾಗಿಯೂ ನಾವು ದೊಡ್ಡ ಸೌಭಾಗ್ಯವಂತರು. ನಾವು ಒಂದನೆಯದಾಗಿ ಭಾರತದಲ್ಲಿ ಹುಟ್ಟಿದ್ದೇವೆ. ಭಾರತ ಅಂತ ಹೇಳಿದರೆ ಹಲವಾರು ಸೂಫಿ ಸಂತರುಗಳು, ಹಲವಾರು ಋಷಿ ಮಹರ್ಷಿಗಳು, ಹಲವು ಮಹಾತ್ಮರುಗಳು ಬದುಕಿ ಹೋದ ಕಣ್ಮರೆಯಾದ ಮಣ್ಮರೆಯಾದ ಒಂದು ಪುಣ್ಯ ಭೂಮಿಯಾಗಿದೆ. ಅದಕ್ಕಿಂತಲೂ ಹೆಚ್ಚಾಗಿ ಹಲವಾರು ಮಹಾತ್ಮರುಗಳು ಪ್ರೀತಿಸಿದ ಒಂದು ಭೂಮಿಯಾಗಿದೆ. ಜರ್ಮನ್ ಅಧ್ಯಕ್ಷರೊಬ್ಬರು ಭಾರತಕ್ಕೆ ಬಂದಾಗ ಅವರು ಭಾರತದ ಮಣ್ಣನ್ನು ತೆಗೆದು ಚುಂಬಿಸುತ್ತಾರೆ. ಜನರು ಕೇಳಿದರು, ತಾವ್ಯಾಕೆ ಈ ಮಣ್ಣನ್ನು ತೆಗೆದು ಚುಂಬಿಸುತ್ತೀರಿ? ಅವರು ಹೇಳ್ತಾರೆ, ಈ ಮಣ್ಣಿನ ಫಲವತ್ತತೆ, ಈ ಮಣ್ಣಿನ ಪ್ರಾಮುಖ್ಯತೆ, ಈ ಮಣ್ಣಿನ ಪ್ರಾಧಾನ್ಯತೆ ನಾನು ಓದಿ ತಿಳಿದವನು. ಇವತ್ತು ಈ ಮಣ್ಣನ್ನು ಕಂಡಾಗ ರೋಮಾಂಚಿತನಾಗಿ ಈ ಮಣ್ಣು ಮುಟ್ಟಿದೆ, ಈ ಮಣ್ಣು ಚುಂಬಿಸಿದೆ ಎಂದು ಹೇಳುತ್ತಾನೆ. ಮಾತ್ರವಲ್ಲ, ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಚರಿತ್ರೆ ಇಲ್ಲಿ ಕಾಣ್ತಾ ಇದೆ. ಅರಬ್ಬಿ ಸಮುದ್ರದ ದಡದಲ್ಲಿ ಕುಳಿತುಕೊಂಡು ಶರ್ಟಿನ ಬಟನ್ಗಳನ್ನು ಬಿಚ್ಚಿಕೊಂಡು ಸಂಧ್ಯಾ ಸಮಯದಲ್ಲಿ ಅರಬ್ಬಿ ಸಮುದ್ರದ ತಂಗಾಳಿಯನ್ನು ಸೇವಿಸುತ್ತಿರುವ ಪ್ರವಾದಿವರಿಯರೊಂದಿಗೆ ಶಿಷ್ಯಂದರು ಕೇಳ್ತಾರೆ, ಓ ಪ್ರವಾದಿವರಿಯರೇ, ಈ ಸಂಧ್ಯಾ ಸಮಯದಲ್ಲಿ ಅರಬ್ಬಿ ಸಮುದ್ರದ ದಡದಲ್ಲಿ ಕುಳಿತುಕೊಂಡು ತಂಗಾಳಿಯನ್ನು ಸೇವಿಸುತ್ತಿದ್ದೀರಾ ಎಂದು ಕೇಳುವಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಇಂಡಿಯಾದಿಂದ, ಹಿಂದೂಸ್ತಾನದಿಂದ ತಂಗಾಳಿ ಬರುತ್ತಾ ಇದೆ, ಅದನ್ನು ಸೇವಿಸುತ್ತಾ ಇದ್ದೇನೆ. ಅದನ್ನು ಅಲ್ಲಾಮ ಮೊಹಮ್ಮದ್ ಇಕ್ಬಾಲ್ ಉಲ್ಲೇಖಿಸುತ್ತಾರೆ, ಮೇರೆ ಅರಬ್ ಕೋ ಆಯಿ ತಂಡಿ ಹವಾ ಜಹಾನ್ ಸೆ, ಮೇರಾ ವತನ್ ವಹಿ ಹೇ, ಮೇರಾ ವತನ್ ವಹಿ ಹೇ, ಜನ್ನತ್ ಕಿ ಜಿಂದಗಿ ಹೇ ಜಿಸ್ಕೆ ಫಿಜಾ ಮೇ ಜೀನಾ, ಮೇರಾ ವತನ್ ವಹಿ ಹೇ, ಮೇರಾ ವತನ್ ವಹಿ ಹೇ. ಅರೇಬಿಯಾದ ಅಮೀರರಾಗಿದ್ದ ಪುಣ್ಯ ಪ್ರವಾದಿಯವರು ಇಂಡಿಯಾದ ತಂಗಾಳಿಯನ್ನು ಪ್ರೀತಿಸಿದ್ದರು. ಆದ್ದರಿಂದಲೇ ಈ ದೇಶ ನನ್ನ ದೇಶ ಎಂದು ಹೇಳಲು ಅಭಿಮಾನ ಪಡುತ್ತೇನೆ ಎಂದೆಲ್ಲ ಮೊಹಮ್ಮದ್ ಇಕ್ಬಾಲ್ ರವರು ಹೇಳಿದ್ದರು. ಅದರಲ್ಲೂ ಕೂಡ ಕರ್ನಾಟಕದಲ್ಲಿದ್ದೇವೆ. ಹಲವು ವೈವಿಧ್ಯತೆಗಳ ಸುಂದರವಾದ ಒಂದು ಭೂಮಿಯಾಗಿದೆ. ಒಂದು ಕಡೆಯಲ್ಲಿ ಕರಾವಳಿಯ ಸುಂದರವಾದ ಅರಬ್ಬಿ ಸಮುದ್ರದ ದೃಶ್ಯಗಳು, ಈ ಕಡೆ ಮಲೆನಾಡು ಪ್ರದೇಶಕ್ಕೆ ಬಂದರೆ ಚಳಿಯಿಂದ ಹಸಿರು ಹಚ್ಚ ಹಚ್ಚ ಹಸಿರಾದ ಮರಗಿಡಗಳಿಂದ ಕಂಗೊಳಿಸುವ ಸುಂದರವಾದ ದೃಶ್ಯ ವೈಭವಗಳು. ಇನ್ನು ನಮಗೆ ಆ ಕಡೆ ನಮ್ಮ ಉತ್ತರ ಕರ್ನಾಟಕದ ಕಡೆಗಳಿಗೆ ಹೋದಾಗ ಅಲ್ಲಿ ಕಾಣುವಂತಹ ವಿಶಾಲವಾದ ಕೃಷಿ ಭೂಮಿಗಳು, ಮಾತ್ರವಲ್ಲ ಕೋಟೆ ಕೊತ್ತಲಗಳು, ಅರಮನೆಗಳು, ಮಸೀದಿಗಳು, ಮಂದಿರಗಳು. ಭಾರತ ಒಂದು ಪುಟ್ಟ ಬ್ರಹ್ಮಾಂಡವಾದರೆ ಕರ್ನಾಟಕ ಒಂದು ಪುಟ್ಟ ಭಾರತ ನೋಡ. ಇಲ್ಲಿಲ್ಲದ ಇನ್ನೆಲ್ಲಿದೆ ತೋರ, ಇಲ್ಲಿಯ ಮಣ್ಣು ಹೊನ್ನು, ಇಲ್ಲಿಯ ನೀರು ಸುಧೆ ಎಂದು ಕವಿ ಸಿದ್ದಯ್ಯ ಪುರಾಣಿಕರವರು ಹೇಳಿದಂತೆ ಒಂದು ಸುಂದರವಾದ ನಾಡಿನಲ್ಲಿ ನಾವು ಬದುಕುವಾಗ ಅನ್ಯಾಯಗಳಿಂದ, ಜಾತಿವಾದಗಳಿಂದ, ಭೀತಿವಾದಗಳಿಂದ ಮುಕ್ತವಾಗಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬೌದ್ಧ, ಸಿಖ್ಖ ಎಂಬ ವ್ಯತ್ಯಾಸವಿಲ್ಲದೆ ಎಲ್ಲರೂ ಕೂಡ ಅಣ್ಣ ತಮ್ಮಂದಿರಂತೆ ಬದುಕಿ ಒಂದು ಸುಂದರವಾದ ನಾಡನ್ನು ಕಟ್ಟಲು ನಾವೆಲ್ಲರೂ ಕೂಡ ತಯಾರಾಗಿ ನಿಲ್ಲಬೇಕು ಎಂದು ಮಾತ್ರ ಹೇಳುತ್ತಾ, ಅಲ್ಹಮ್ದುಲಿಲ್ಲಾ, ಈ ಒಂದು ಸುಂದರವಾದ ಕಾರ್ಯಕ್ರಮ ಈ ಸಿದ್ದಾಪುರ ಪಟ್ಟಣದಲ್ಲಿ SSF SYS Muslim ಜಮಾತಿನ ನಮ್ಮ ಪುಟಾಣಿ ಕಂದಮ್ಮಗಳಿಂದ ಹಿಡಿದು ಹಿರಿಯರಾತೀತವಾಗಿ ಎಲ್ಲರೂ ಕೂಡ ಈ ಒಂದು ಪಟ್ಟಣದ ಮೂಲಕ ಹಾದು ಬರುವಾಗ ಈ ನಾಡಿನ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಅತ್ಯಂತ ಪ್ರೀತಿಯಿಂದ ಬರಮಾಡಿಕೊಂಡರು, ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿದವರು, ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿದರು. ಇದಾಗಿದೆ ಈ ನಾಡಿನ ಪರಂಪರೆ. ಇದು ನಮ್ಮ ಅಜ್ಜಂದಿರು, ತಾತಂದಿರು, ಮುತ್ತಾತಂದಿರು ಕಲಿಸಿಕೊಟ್ಟಂತಹ ಒಂದು ಸುಂದರವಾದ ಆದರ್ಶವಾಗಿದೆ. ಇದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುನ್ನಡೆಯೋಣ ಎಂದು ಮಾತ್ರ ಹೇಳುತ್ತಾ ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ನಾಡಿಗೆ, ಈ ನಾಡಿನ ಅಭಿವೃದ್ಧಿಗೆ, ಈ ನಾಡಿನ ಭವಿಷ್ಯಕ್ಕೆ ಬೇಕಾಗಿ ಖಂಡಿತವಾಗಿ ಇರುವ ಒಂದು ಸಂಘಟನೆಯಾಗಿದೆ ನಮ್ಮ SSF, SYS, Muslim Jamaat, Indian grand Mufti Sultanul ಉಲಮಾರವರ ನೇತೃತ್ವದಲ್ಲಿರುವ ಈ ಸಂಘಟನೆ ಆಧುನಿಕ ಜಗತ್ತಿನ ಒಂದು ಅದ್ಭುತವಾಗಿ ಬೆಳೆಯುತ್ತಾ ಇದೆ. ಇಲ್ಲಿನ ಸಕಲಮಾನ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಈ ನಾಡಿನ ಪ್ರತಿಯೊಂದು ಸಮಸ್ಯೆಗಳಿಗೆ ಸಾಂತ್ವನದ ಸಿಹಿ ಸ್ಪರ್ಶವನ್ನು ನೀಡುತ್ತಾ ಈ ನಾಡಿನಲ್ಲಿ ಬೆಳೆಯುತ್ತಿರುವ ಈ ಸಂಘಟನೆಯನ್ನು ಇಲ್ಲಿನ ಪ್ರತಿಯೊಂದು ಮೂಲೆಗಳಲ್ಲಿ ಕಟ್ಟಿ ಬೆಳೆಸಿ ಭವಿಷ್ಯದ ನಾಳೆಗಳು ಉಜ್ವಲಗೊಳ್ಳಲು ಬೇಕಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿ ನಿಲ್ಲೋಣ ಎಂದು ಮಾತ್ರ ಹೇಳುತ್ತಾ ಈ ಸಂದರ್ಭದಲ್ಲಿ ನಮ್ಮನ್ನು ಉತ್ತಮವಾದ ರೀತಿಯಲ್ಲಿ ಬರಮಾಡಿಕೊಂಡ ಈ ನಾಡಿನ ಸರ್ವಧರ್ಮೀಯ ಸಹೋದರ ಸನ್ನತರಿಗೂ ಕೂಡ ಪುಣ್ಯ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸುತ್ತಾ ವ ಆಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.